ಪ್ರತಿಷ್ಠಾಪನೆ ಶತಮಾನೋತ್ಸವದ ಸಂಭ್ರಮ ಇಷ್ಟ. 1924ನೇ ಇಸ್ವಿ ಒಳಗೆ ಪ್ರತಿಷ್ಠಾಪನೆ ಆಗ್ಯದ. ನಮ್ಮ ಹಿರಿಯರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ತಾರೀಕಿನಿಂದ ಇವತ್ತಿನ ತಾರೀಕಿನವರೆಗೆ ಅಂದರೆ 2024 18ಕ್ಕೆ 101 ವರ್ಷ ಪದಾರ್ಪಣೆ ಆಗ್ತದೆ. ಅದಕ್ಕೋಸ್ಕರ ನಾವು ಸಮಾಜದ ಸಣ್ಣವರ ಗುರು ಹಿರಿಯರನ್ನೆಲ್ಲ ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಮಾಡಬೇಕನ್ನುವಂಥದ್ದೊಂದು ನಿಶ್ಚಯ ಮಾಡಿದ್ದೇವೆ. ಆದ ಕಾರಣ ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಮ್ಮ ಶ್ರೀ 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 ದಯಾನಂದ ಸ್ವಾಮೀಜಿಯವರ ಹಂಪಿ ಹೇಮಕೂಟ ಗಾಯತ್ರಿ ಪೀಠ ಮಹಾಸಂಸ್ಥಾನ ಇವರ ದಿವ್ಯ ಸನ್ನಿಧಿಯಲ್ಲಿ ಶ್ರೀಗಳ ಮಾರ್ಗದರ್ಶನದಲ್ಲಿ 16/5/2024ರಿಂದ 19/5/24ರವರೆಗೆ ಬನಶಂಕರ ದೇವಸ್ಥಾನ ಉಪ್ಪಾರ ಬೀದಿಯಲ್ಲಿ ಆಚರಿಸಲಾಗುವುದು. ಇನ್ನು 16ನೇ ತಾರೀಕಿಗೆ ನಂದಿಧ್ವಜ ಪೂಜಿಸುವುದರಿಂದ ಆರಂಭ. 17ನೇ ಅದಕ್ಕೆ ಉದ್ಘಾಟಕರು ಯಾರಪ್ಪ ಅಂತ ಕೇಳಿದ್ರೆ ಪರಮ ಪೂಜ್ಯ ಶ್ರೀ ಗುರುಸಿದ್ಧ ಸ್ವಾಮಿಗಳು, ಕಾರಂಜಿ ಮಠ, ಬೆಳಗಾವಿ, ಇವರಿಂದ ಉದ್ಘಾಟನಾ ಕಾರ್ಯಕ್ರಮ ಆಗ್ತದೆ. ಆಮೇಲೆ 17ನೇ ತಾರೀಕಿಗೆ ಮಲ್ಲಿಕಾರ್ಜುನ ದೇವಸ್ಥಾನ ಬೆಳಗಾವಿಯಿಂದ ಬನಶಂಕರ ದೇವಸ್ಥಾನದವರೆಗೆ, ಉಪ್ಪಾರ ಬೀದಿವರೆಗೆ ಪರಮ ಪೂಜ್ಯ ಶ್ರೀ ದಯಾನಂದ ಸ್ವಾಮಿಗಳ ಹೇಮಕೂಟ ಗಾಯತ್ರಿ ಪೀಠ ಸಂಸ್ಥಾನ ಇವರ ಸಾನ್ನಿಧ್ಯದಲ್ಲಿ ಶ್ರೀಗಳ ಮಾರ್ಗದರ್ಶನದ ತಮಿಳುನಾಡಿನ ಸೇಲಂ ಊರಿನ ಆರ್ ಮಲ್ಲೇಶ್ವರಂ ಇವರ ಸಂಗಡಿಗರಿಂದ ದೇವಸ್ಥಾನದ ಧಾರ್ಮಿಕ ವಿಧಿಗಳನ್ನು ವಿಧಿಸಲಾಗುವುದು. ಮುಂಜಾನೆ 8 ಗಂಟೆಯಿಂದ ಕುಂಭ ಮೆರವಣಿಗೆ ವಡಗಾವಿಯಿಂದ ಮಲ್ಲಿಕಾರ್ಜುನ ಗುಡಿಯವರೆಗೆ, ಗುಡಿಯಿಂದ ಕಾಸಬಾಗದ ಬನಶಂಕರಿ ದೇವಸ್ಥಾನದವರೆಗೆ 100-150 ಕುಂಭದ ಹೊತ್ತ ಮಹಿಳೆಯರಿಂದ ಕಾರ್ಯಕ್ರಮ ಆರಂಭ ಆಗ್ತದೆ. ಅಲ್ಲಿಂದ ಸೀದಾ ಬಂದು ಅದು ಕುಂಭ ಪೂಜೆ ಅಂತ ಆಗ್ತದೆ. ಅದು 18ನೇ ತಾರೀಕಿಗೆ ಪರಮ ಪೂಜ್ಯ ದಯಾನಂದಪುರಿ ಸ್ವಾಮೀಜಿಯವರ ಹೇಮಕೂಟ ಗಾಯತ್ರಿ ಸಂಸ್ಥಾನದ ಈ ದಿವ್ಯ ಶ್ರೀಗಳ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮ ನಡೆಯುತ್ತವೆ. ಸಂಜೆ 6ಕ್ಕೆ ಪರಮ ಪೂಜ್ಯ ದಯಾನಂದಪುರಿ ಸ್ವಾಮಿಗಳು, ಪಾಲಾಕ್ಷ ದೇವರು, ರಾಜ ನಾಗೇಂದ್ರ ಸ್ವಾಮಿಗಳು, ಸದ್ಗುರು ಋಷಿಕೇಶ್ ಬಾಬಾ ಮಹಾರಾಜರು, ಸಿದ್ಧಾರೂಢ ಶರಣರು ಶ್ರೀಗಳವರ ವಚನ ಶ್ರೀಗಳವರಿಂದ ಪ್ರವಚನ. ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು. 19ನೇ ತಾರೀಕಿನ ಮಹಾಪ್ರಸಾದ. ಹೀಗೆ ಹಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ದೇವಿಯ ಪ್ರತಿಷ್ಠಾಪನೆ ಮಾಡಿದಂಥ 1924ರಲ್ಲಿ ದೇವಿ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಿದ ಹಿರಿಯರು ಶ್ರೀಯುತ ಭೀಮರಾಯಪ್ಪ ರವಳಪ್ಪ ಬೆಟಗೇರಿ, ಶ್ರೀಯುತ ಜೀವಪ್ಪ ನಾಗಪ್ಪ ಕಾರ್ಗಿ, ಶ್ರೀಯುತ ಮಲ್ಲಪ್ಪ ಅಪ್ಪಯ್ಯಪ್ಪ ಕಾಂಬ್ಳೆ, ಶ್ರೀಯುತ ರಾಮಪ್ಪ ಸಿದ್ದಪ್ಪ ಸಾತ್ಪೂತೆ, ಶ್ರೀಯುತ ಭೋಜಪ್ಪ ಫಕ್ಕೀರಪ್ಪ ಮುಗುಳಿ, ಶ್ರೀಯುತ ಲಕ್ಷ್ಮಣ ಪೀರಪ್ಪ ಭಂಡಾರಿ. ಇವರು 1924ರಲ್ಲಿ ದೇವಿಯ ಪ್ರತಿಷ್ಠಾಪನೆ ಅಂದರೆ 18/5/1924ನೇ, 23ನೇ 1924ರಲ್ಲಿ ಪ್ರತಿಷ್ಠಾಪನೆಯಾಗಿದ್ದದ. ಅದಕ್ಕೋಸ್ಕರ ನಾವು ಬೋರ್ಡಿನವರು, ಸಲಹಾ ಕಮಿಟಿಯವರು, ಯುವಕರು ಮತ್ತು ನಮ್ಮ ಕಾರ್ಯಕರ್ತರು, ಎಲ್ಲ ಸಮಾಜ ಬಾಂಧವರು ಕೂಡಿಕೊಂಡು ಇದು 100 ವರ್ಷದ ಶತಮಾನೋತ್ಸವವನ್ನು ಮಾಡಬೇಕೆಂದು ಸಂಕಲ್ಪಿಸಿಕೊಂಡು ಈ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ತಮ್ಮೆಲ್ಲರೂ ಹಾಗೂ ಭಕ್ತ ಜನರು ಸರಿಯಾಗಿ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಈ ಕಾರ್ಯಕ್ರಮವನ್ನು ಎಲ್ಲರೂ ತಮ್ಮ ಭಕ್ತಿಪೂರ್ವಕವಾಗಿ ನಡೆಸಿಕೊಡ್ಬೇಕಂತ ಹೇಳಿ ತಮ್ಮೆಲ್ಲರಿಗೂ ವಂದನೆಗಳು.
ಅದು ಯಾಕೆ ನಾವು ಇದನ್ನ ಅಂತಂದ್ರಲ್ಲ, ಆ ಒಂದು ಸಂದರ್ಭ, ಆ ಥರದ ಹಿನ್ನೆಲೆ.
ಈಗ ಇದ್ರಾಗ ಹೇಳ್ತವನಿ 6 ಮಂದಿ ಹೆಸರೇ ನೋಡಿ ಅಲ್ಲಿ ತಗೋ. ಈ 6 ಜನರಲ್ಲಿ ಒಬ್ಬರು ಯಾರು ಭಕ್ತರು, 12 ಜನ ಇದ್ರಾಗ. 12 ಜನರಲ್ಲಿ ಎಲ್ಲರಿಗೂ ಪಟ್ಟಿ ಕೊಡ್ಲಾಕ ಕೆಲವು ಜನರಿಗೆ ಬಡವರಿದ್ರು, ಅವ್ರು ಕೊಡಾಕ ಆಗದೇ ಇರೋದ್ರಿಂದ ಅವರು ತಮ್ಮ ಮನೆಯಲ್ಲಿರ್ತಕ್ಕಂಥ ಒಂದು ಗಂಗಾಳ, ಒಂದು ಚರಿಗೆ ಮಾರ್ಕೆಟ್ನಲ್ಲಿ ಅಂದ್ರೆ ಶಾಪುರ ಪೇಟೆಯೊಳಗೆ ಮಾರಿ ಆ ದುಡ್ಡು ತಂದು ದೇವಿ ದೇವಸ್ಥಾನಕ್ಕೆ ತಮ್ಮ ಭಕ್ತಿಯ ಕಾಣಿಕೆಯನ್ನು ಅರ್ಪಿಸಿದ್ದಾರೆ. ಅಂದ್ರಿಂದ ಇಂದಿನವರೆಗೆ ಈ ಅಮ್ಮನ ಪರಂಪರೆಯಾಗಿ ನಡ್ಕೊತ ಬಂದಿರೋದು. ಅಲ್ಲಿಂದ ಇಲ್ಲಿವರೆಗೆ ಒಂದು 100 ವರ್ಷ ಆಗ್ಯದ. ಇದರಲ್ಲಿ ಭಾಳ ಜನರು ದುಡಿದಿದ್ದಾರೆ, ಭಾಳ ಜನರು ಸೇವೆ ಮಾಡಿದ್ದಾರೆ. ಆದ ಕಾರಣ ಇದೊಂದು ಕಾರ್ಯಕ್ರಮ ಮಾಡುವಂಥ ಗುರು ಹಿರಿಯರು ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಯಥಾಸಾಂಗವಾಗಿ ಸಾಗಲಿ ಅಂಥೇಳಿ ಆ ಬನಶಂಕರಿ ಅಮ್ಮನಲ್ಲಿ ಬೇಡಿಕೊಂಡು ನನ್ನ ಮಾತು ಮುಗಿಸ್ತೇನೆ. ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ನಮೋಸ್ತುತೆ.
ಹಾಂ, ಹೌದು, ಅದೇ.
ಆವಾಗ ಹೇಳಕ್ ಬರ್ತಾವ, ಯಾಕಂದ್ರೆ ಸಮಯ ಸಂದರ್ಭಗಳು ನೀವು ಹೇಳಿದ್ರೆ ನಾವು ಎಷ್ಟು ನೆನಪಿಡ್ತೀವಿ ನಾವು.
ಹ್ಞೂ ರೀ. ಹೌದು ಹೌದು ರೀ. ಮತ್ತು ನಂದೇನ್ರಿ ಅಂತ ಅವಾಗ ಹಿರಿಯರೆಲ್ಲ ಅಷ್ಟು ತ್ರಾಸ ತಗೊಂಡು ಈಗ ಗುಡಿ ಕಟ್ಟ್ಯಾರ, ನಮಗೊಂದು ಸಮಾಜಕ್ಕೆ ಗುಡಿ ಆತ್ರಿ, ಒಂದು ಇದನ್ನ ಆತ್ರಿ.
ಮೊದಲ
ಮತ್ತು ಹಾಂ.
ಸ್ಮರಣ ಸಂಚಿಕೆನ ಮಾಡೋದಿಲ್ಲ ಈಗ.
ಹ್ಞೂ ರೀ. ಹಾಂ ಹಾಂ, ಅದೇ ಶಂಕರ್ ಮಾಮ.
ಎಲ್ಲ ಅವತ್ತಿನಿಂದ ಎಲ್ಲಿ ಇವತ್ತಿನವರೆಗೆ ಎಷ್ಟು ಮಂದಿ
ಹ್ಞೂ ರೀ. ಹಾಂ, ಎಷ್ಟು ಸೇವಾ ಮಾಡ್ಯಾರ.
ಪದ, ಎಷ್ಟು ಮಂದಿ ಡೈರೆಕ್ಟರ್ ಆದರು, ಎಷ್ಟು ಮಂದಿ ಚೇರ್ಮನ್ರಾದರು, ಎಷ್ಟು ಮಂದಿ ಅದಕ್ಕೆ ದುಡಿದ್ರು, ಗುಡಿ ಯಾರ್ಯಾರು ಕಟ್ಟಕ್ಕೆ ಸಹಾಯ ಮಾಡಿದರು, ಅವರೆಲ್ಲ ಚಿತ್ರಣಗಳು ಬರ್ತಾವೆ ಇದ್ರಾಗೆ.
ಹ್ಞೂ ರೀ. ಹಾಂ ರೀ. ಹಾಂ ರೀ. ಹ್ಞೂ ಹ್ಞೂ ಹ್ಞೂ. ಹಾಂ ರೀ, ಅದೇ ಶಂಕರ ಮಾಮ.
ಯಾಕಂತ ಕೇಳಿದರೆ ಈ ದೇವಸ್ಥಾನ ಕಟ್ಟಾಕ ಈ ಎಷ್ಟೋ ಜನರು ಸಹಾಯ ಮಾಡ್ಯಾರ.
ಹ್ಞೂ. ಹೌದು ರೀ. ಹ್ಞೂ.
1925ರಲ್ಲಿ 75ರಲ್ಲಿ ನಡೆದಂಥ ಕಾರ್ಯಕ್ರಮ ಅಲ್ಲಿಂದ ಆರಂಭ ಆಗಿದ್ದು.
ಹ್ಞೂ. ಹೌದು.
ಅವತ್ತು ನಾವು ಪ್ರವೇಶ ಕಾರ್ಯಕರ್ತರು ಅಂತ ಕೆಲಸ ಮಾಡೋಕೆ ಹೋದವರು.
ಹ್ಞೂ ರೀ.
ಇವತ್ತು ಏನೋ ಒಂದು ಸ್ಥಾನ ಕೊಟ್ಟಾರೋ ಹಿರಿಯರು, ಆ ಸ್ಥಾನದೊಳಗೆ ಇದ್ದುಕೊಂಡು ನಮ್ಮ ನಮ್ಮ ಕೆಲಸ ಮಾಡ್ತಾ ಇದ್ದೇವೆ.
ಮಾಡತ್ತಾರ ಅಷ್ಟೇ. 34 ವರ್ಷದಿಂದ ಮಾಡಿದ್ರಿ, 34 ವರ್ಷ ಮಾಡಿದ್ರಿ ನೀವು.
40 50ನೇ ವರ್ಷ ಚಾಲು, ಇವತ್ತಿಗೆ 50ನೇ ವರ್ಷ ಚಾಲು ಐತಿ.
ನಾಲ್ಕು. ಹ್ಞೂ ರೀ, 50 ವರ್ಷ ಸೇವಾನ ಮಾಡತ್ತಾರ. ಹ್ಞೂ ರೀ. ಹಾಂ ರೀ, ಮತ್ತು ನಿಮ್ಮ ಸೇವಾ ದೊಡ್ಡದೈತ್ರಿ. ಹಾಂ, ಇಲ್ರಿ, ಅದೇ ದೇವಿ ಮಾಡಿಸ್ಕೋತಾಳ್ರಲ್ಲ ಒಂದು ಋಣಾನು ಬಂದ ನಮ್ಮ.
ನಮ್ಮದೇನಿಲ್ಲಪ್ಪ, ನಾವು ಹೆಂಗೆ ಅಂದ್ರೆ ಈಗ ಒಬ್ಬನ ಶ್ರೀಮಂತನ ಮನ್ಯಾಗ ಆಳಾಗಿ ದುಡಿತೇವಲ್ಲ ಹಂಗೆ
ಅದೇ ಮತ್ತೆ ಸೇವಾ ರೀ ನಿಮ್ಮ ಆಧ್ಯಾತ್ಮಿಕ.
ಎಷ್ಟ ನಮ್ಮದೇ ಮತ್ತೇನಿಲ್ದ್ರಾಗ ಶ್ರೀಮಂತನ ಮನ್ಯಾಗ ಒಬ್ಬ ಆಳ ಮನುಷ್ಯ ಹೆಂಗೆ ದುಡಿತಾನೋ ಹಂಗೆ ಅಮ್ಮನ ಸನ್ನಿಧಿ
ಹಾಂ ಹಾಂ ರೀ. ನಮ್ಮ ಮನಸ್ಸು ಸ್ವಚ್ಛ ಇದ್ರ ಆಳ ನಾಳಾಗಿದೆ ದೇವ್ರು ಇದನ್ನ ಮಾಡ್ತಾನ ಅಂತಾರಲ್ರಿ. ಮತ್ತೆ ದೇವ್ರ ನಾವು ಒಂದ್ ಸೇವೆಯಿಂದ ಹೋದ್ರ ಸೇವೆ ಮಾಡೋರ್ನ ಆಳ ನಾಳ ಹಾಕೇನಂತನ್ರಿ ದೇವ್ರ. ಹಂಗ ನಮ್ಮ ಮನಸ್ಸು ಸ್ವಚ್ಛ ಇದ್ರ ಅದ ಹಂಗ.
ಆಳಿನ ಆಳಯ್ಯ ಸರ್ವಜ್ಞ ಅಂತ ಅದೆಲ್ಲ ಆಯ್ತ.
ಹಾ ರೀ, ಹಿಂಗ ಇಷ್ಟ. ಹಾ ರೀ. ಹ್ಞೂ ರೀ.
ಆಳಾಗ್ತಲ್ವ ಅದೆಲ್ಲ ಅವ್ರಿಗೆ ಬಿಟ್ಟಿದ್ದವು, ಆ ಅಮ್ಮನಿಗೆ ಬಿಟ್ಟಿದ್ದ.
ಹೌದು. ಇಲ್ಲ.
ನಾದ್ರೆ ನಮ್ಮದೇ ಆದ ಒಂದು ಕಾರ್ಯವನ್ನು ಮಾಡಬೇಕನ್ನುವ ಒಂದು ದೃಷ್ಟಿ ಇಟ್ಕೊಂಡು ಮಾಡಿದೆವು.
ಹೌದು.
ಯಾಕಂದ್ರೆ ನಮಗಲ್ಲಿ ನಮ್ಮ ಅಧ್ಯಾತ್ಮ ಗುರುಗಳಾಗಿರ್ತಕ್ಕಂಥ ಬಾಬಾ ಮಹಾರಾಜರು ಅದೇ ದೇವಸ್ಥಾನದಲ್ಲಿ ನಮಗೆ ದರ್ಶನ ಕೊಟ್ಟರು.
ಹೌದು. ಹ್ಞೂ.
ಆ ದರ್ಶನ ಕೊಟ್ಟಾಗಿಂದ ನಾನು ಅವರದೇ ಒಂದು ಉಪಕಾರ ತೀರಿಸ್ಬೇಕನ್ನುವ ದೃಷ್ಟಿ ಇಟ್ಕೊಂಡು ಇದನ್ನು ಸೇವೆ ಮಾಡ್ಕೊತ ಬಂದಲ್ಲ ಹೊರತಾಗಿ ನಮಗೆ ಯಾವ ಸನ್ಮಾನ ಸನ್ಮಾನ ಸಿದ್ಧ ಪದವಿ ಪಟ್ಟಿ ಯಾವುವು ಬೇಡ ಅಂತ ತಿಳ್ಕೊಂಡು ನಾವು ನಿರ್ಲಿಪ್ತ ಭಾವನೆ ಅಂತ ಕೆಲಸ ಮಾಡ್ತಾಯಿದ್ದೇವೆ ಅಷ್ಟೆ.
ಹ್ಞೂ. ಹೌದು. ಯಾವುದೇ ಒಂದು ನಾವು ಅಪೇಕ್ಷೆ ಇಟ್ಕೊಂಡು ಮಾಡಿದ್ರೆ ಅದಕ್ಕೆ ಮಹತ್ವ ಇರಂಗಿಲ್ಲ. ನಿರಪೇಕ್ಷೆಯಿಂದ ಮಾಡ್ತೇವಲ್ಲ, ಅವಾಗ ಏನ್ರಿ ಒಂದ್ ಕಲ್ಸಕ್ರಿ ಹಳ್ಳ ಸಿಕ್ಕರು ಅದಕ್ಕೆ ಮಹತ್ವ ನಮಗೆ ಸಮಾಧಾನ ಸಿಗ್ತೈತ್ರಿ, ಹೆಚ್ಚಿನ ಮಹತ್ವ ಸಿಕ್ಕಿರ್ತದೆ.
ನಾನು ಮೊದಲಿಂದಲೂ ನಿರಪೇಕ್ಷ ವೃತ್ತಿಯಿಂದಲೂ ಬಂದವನು.
ಹೌದು. ಹ್ಞೂ, ಗುರ್ತೈತ್ರಿ ನೋಡ್ತೇವಲ್ಲ.
ನಾನು 10 ವರ್ಷ 13 ವರ್ಷ ಕಾರ್ಯಕರ್ತನಾಗಿ ಕೆಲಸ ಮಾಡಿ, ಆಮೇಲೆ 10 ವರ್ಷ
ಹ್ಞೂ.
ಡೈರೆಕ್ಟ್ರಾಗಿ ಕೆಲಸ ಮಾಡಿದೆ. 18 ವರ್ಷ ಲೆಕ್ಕಪತ್ರಗಳನ್ನು ಬರೆದು ಹಣಕಾಸಿನ ವ್ಯವಹಾರವನ್ನು ಮಾಡಿದ್ದೀನಿ. ಈಗ 15ನೇ ವರ್ಷ ಸಮೀಪಿಸಿದೆ, ನಾನು ಚೇರ್ಮನ್ ಅಂತ ಕೆಲಸ ಮಾಡ್ತೇನೆ.
ತುಂಬ ಒಳ್ಳೆಯ ಮಾಹಿತಿ ನೀಡಿದ್ರಿ, ನಿಮಗೆ ಅಭಿನಂದನೆಗಳು.
ಎಷ್ಟು ಕೆಲಸ ಮಾಡಿ.
ನಾವೊಂದು ಹೊಸದ ಚಾನೆಲ್ ಮಾಡಿದ್ದೇನೆ ರೀ ಈಗ.
ಹಾಂ,
ಅದ ನಾವು ಅಪ್ಪರ ಕಾಲದಾಗ ಎಲ್ಲರಿಗೂ ಲೇಖನ ಓದ್ತಿದ್ರು, ಅವಾಗ ಎಲ್ಲರ ಕೈಯಾಗ ಪೇಪರ್ ಇರ್ತಿದ್ವು ರೀ.
ಅದಾವ ಏನು ರೆಕಾರ್ಡ್ ಮಾಡೋಣ.
ಈಗ ಎಲ್ಲರ ಕೈಯಾಗ ಮೊಬೈಲ್ ರೀ. ಅದಕ್ಕೆ ಮೊಬೈಲ್ದಾಗ ಚಾನೆಲ್ ಮಾಡಿದ್ದೇನೆ ರೀ. Hiriyarakiriyara ಅಂತೇಳಿ jagattu ಅಂತೇಳಿ ಮಾಡಿದ್ದೇನೆ ರೀ.
ಹಾಂ, ಬಂದಿರ್ತ ಹಿರಿಯರು ಕಿರಿಯರು ಓದಿದ್ದೀನಿ ನಾನು.
ಹಾಂ ರೀ, ಅದೇ ಹ್ಞೂ ರೀ, ಅದ ಮಾಡಿದ್ದೇನೆ ರೀ.
ನಾ ಎಲ್ಲ ನೋಡ್ತಿರ್ತೇನೆ ಯಾರ್ಯಾರು ಏನು ಮಾಡ್ತಾರೆ ಅಂತ.
ಅದಕ್ಕೆ ಹಾಂ ನಿಮ್ಮ ಬೆಂಬಲ, ಹ್ಞೂ ರೀ, ಅದು ನಿಮ್ಮ ಬೆಂಬಲ ಇರ್ತೈತಿ.
ಸಂತೋಷ.
ಹ್ಞೂ.